ಚಿತ್ರದುರ್ಗದ ಡಿ ಹೆಚ್ ಓ ಕಚೇರಿಯಲ್ಲಿ ವಿಶ್ವ ಶ್ರವಣದೋಷ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬುಧವಾರ ಮಧ್ಯಾಹ್ನ 3 ಗಂಟೆಗೆ ಜಿಲ್ಲಾ ಆರೋಗ್ಯ ಇಲಾಖೆ ವತಿಯಿಂದ ಆಶಾ ಕಾರ್ಯಕರ್ತೆಯರು ಮತ್ತು ಸಮುದಾಯದವರಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಡಿಎಚ್ಒ ಡಾಕ್ಟರ್ ರೇಣುಪ್ರಸಾದ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ಶ್ರವಣದೋಷವನ್ನು ಸುಲಭವಾಗಿ ಪತ್ತೆ ಹಚ್ಚುವ ಸಾಧನ ಲಭ್ಯವಿದೆ. ಕಳಂಕವನ್ನು ಎದುರಿಸಲು ಕಿವಿ ಮತ್ತು ಶ್ರವಣ ಆರೈಕೆಗೆ ಆದ್ಯತೆ ನೀಡಲು ವಿಶ್ವ ಶ್ರವಣ ದಿನವನ್ನು ಆಚರಿಸಲಾಗುತ್ತದೆ. ಕ್ಷೇತ್ರ ಮಟ್ಟದಲ್ಲಿ ತಾಯಂದಿರ ಸಭೆಗಳಲ್ಲಿ ಮತ್ತು ಸಾರ್ವಜನಿಕರಿಗೆ ಶ್ರವಣದೋಷ ನಿಯಂತ್ರಣ ಮತ್ತು ನಿವಾರಣೆ ಬಗ್ಗೆ ಮಾಹಿತಿ ನೀಡುತ್ತಾ ಶ್ರವಣದೋಷಕ್ಕೆ ಕಡಿವಾಣ ಹಾಕಬೇಕು ಎಂದು ಅವರು ತಿಳಿಸಿದರು. ಜಿಲ್ಲಾ ಆಸ್ಪತ್ರೆಯ ಕಿವಿ ಮೂಗು ಗಂಟಲು ತಜ್ಞ ಡಾಕ್ಟರ್ ಸಿಪಿ ಮಲ್ಲಿಕಾರ್ಜುನ್ ಅವರು ಮಾತನಾಡಿದ್ದು, ದೇಶದಲ್ಲಿ 63 ಮಿಲಿಯನ್ ಜನ ಕಿವಿಯ ತೊಂದರೆಗೆ ಒಳಗಾಗಿದ್ದಾರೆ. 100ಕ್ಕೂ ಹೆಚ್ಚು ಜನ ರೋಗಿಗಳಲ್ಲಿ 10ರಿಂದ 20 ಜನ ಮಕ್ಕಳು, ವೃದ್ಧರು ಶ್ರವಣದೋಷದವರು ಇದ್ದಾರೆ. ಇನ್ನು ಕಿವಿಯ ತೊಂದರೆಗೆ ಕಿವಿಯೊಳಗೆ ಎಣ್ಣೆ ಕಾಯಿಸಿ ಬಿಡುವುದು, ಬೆಳ್ಳುಳ್ಳಿ ರಸ ಹಾಕುವುದು ಒಳಿತಲ್ಲ. ಮಕ್ಕಳಿಗೆ ಕಿವಿಯಲ್ಲಿ ಬೀಜ, ನಿರುಪಯುಕ್ತ ವಸ್ತುಗಳನ್ನು ಹಾಕಿಕೊಂಡಲ್ಲಿ ತಕ್ಷಣವೇ ತಜ್ಞ ವೈದ್ಯರಲ್ಲಿ ಪರೀಕ್ಷಿಸುವುದು ಒಳಿತು ಎಂದು ಅವರು ತಿಳಿಸಿದರು.
ಎಣ್ಣೆ ಮತ್ತೆ ಈ ಬೆಳ್ಳುಳ್ಳಿ ಕಾಯಿಸಿ ಕಿವಿಯಲ್ಲಿ ಎಣ್ಣೆ ಬಿಡ್ತಾರೆ. ಸೊ ಇವೆಲ್ಲ ಒಳ್ಳೆ ಪ್ರಾಕ್ಟೀಸ್ ಅಲ್ಲ. ಸೊ ನೀವು ಅಂಥವನ್ನೆಲ್ಲ ಅವರಿಗೆ ಹೇಳಿ ಆ ಥರ ಯಾರು ಮಾಡಬಾರ್ದು ಅಂತ ಹೇಳ್ಬೇಕು, ತಿಳಿ ಹೇಳ್ಬೇಕು. ಅಂತ ಸಂದರ್ಭದಲ್ಲಿ ವೈದ್ಯರಲ್ಲಿ ಹೋಗಿ ಪರೀಕ್ಷೆ ಮಾಡಿಸಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಯಾವುದೇ ಸಂದರ್ಭದಲ್ಲಿ ಕಿವಿಲಿ ನೀರು ಹಾಕಿ ತೊಳೆಯೋದು ಅಥವಾ ಸಣ್ಣ ಹುಟ್ಟಿದ ಮಕ್ಕಳಲ್ಲಿ ಕೂಡ ಕಿವಿಲಿ ಕೊಬ್ಬರಿ ಎಣ್ಣೆ ಹಾಕೋದು, ತೊಳೆಯೋದು, ನೀರು ಹಾಕಿ ತೊಳೆಯೋದು ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಇಂಥವನ್ನೆಲ್ಲ ನೀವು ತಾಯಂದ್ರಿಗೆ ತಿಳಿ ಹೇಳ್ಬೇಕು. ತಾಯಂದ್ರು ಬುದ್ಧಿವಂತರಿರ್ತಾರೆ, ಆದ್ರೆ ಮನೆಯಲ್ಲಿ ಸ್ವಲ್ಪ ವಯಸ್ಸಾದವ್ರು ಇರ್ತಾರಲ್ಲ, ಅವ್ರ ತಾಯಂದ್ರು ಇವೆಲ್ಲ ಪ್ರಾಕ್ಟೀಸ್ನ ಅವರಿಗೆ ಹೇಳ್ಕೊಡ್ತಾ ಇರ್ತಾರೆ. ಸೊ ಇಂಥವನ್ನೆಲ್ಲ ನೀವು ಅವ್ರಿಗೆ ತಡೆ ಹಿಡಿಯೋಕೆ ಹೇಳ್ಬೇಕು. ಮತ್ತು ಹಳ್ಳಿಗಳಲ್ಲಿ ಏನ್ ಮಾಡ್ತಾರೆ, ಕೆಲವು ಕಿವಿ ಸೋರ್ಬೇಕಾದ್ರೆ ಏನಾದ್ರು ಗಿಡ ಔಷಧಿ ಹಾಕೋದು ಕಿವಿಲಿ, ಮತ್ತೆ ಬಾಯಲ್ಲಿ ಏನಾದ್ರು ನೀರ್ ಹಾಕೊಂಡು ಊದೋದು ಕಿವಿಲಿ, ಈ ತರ ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಇವೆಲ್ಲ ಒಳ್ಳೆ ಪ್ರಾಕ್ಟೀಸ್ ಅಲ್ಲ. ಸೊ ಇಂಥವನ್ನೆಲ್ಲ ನೀವು ಅವರಿಗೆ ಎಜುಕೇಟ್ ಮಾಡ್ಬೇಕು. ಮತ್ತೆ ಸಣ್ಣ ಮಕ್ಕಳಲ್ಲಿ ಹುಟ್ಟಿದ ತಕ್ಷಣ ಈಗ ಕಿವಿ ಕೇಳಿಸ್ತೋ ಇಲ್ಲೋ ಅನ್ನೋದನ್ನ ಪರೀಕ್ಷೆ ಮಾಡಿಸ್ಬೇಕು. ಅದನ್ನ ನಾವು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾಡ್ತೇವೆ. ಹುಟ್ಟಿದ ಮಕ್ಕಳಿಗೆ.
ಕಿವುಡ್ರಿಗೆ ಕಿವುಡ್ತನ ಮಾತ್ರ ಇರ್ತತ, ಬೇರೆ ಏನೇ ಇರ್ತತ? ಎರಡು ಜೊತೆಗೆ ಇರ್ತಾವಲ್ಲ, ಮೂಗ್ತನೂ ಬಂದ್ಬಿಡುತ್ತೆ. ಯಾಕಂದ್ರೆ ಕಲ್ತ್ಕೊಳಕ್ ಆಗೋದೇ ಇಲ್ಲ ಅವ್ರಿಗೆ. ಹೌದಾ? ಯಾಕೆ ಬರ್ತದೆ ಇದು ಕಿವುಡ್ತನ? ಆಮೇಲೆ
ಸರ್, ಹೆರಿಡಿಟಿಯಿಂದ ಬರುತ್ತೆ ಅಂತ.
ತಡೀರಿ, ಅವ್ರು ಹೇಳಿ ತಡಿ. ನಿಮಗೆ ಬಹಳ ಚೆನ್ನಾಗಿ ಗೊತ್ತೈತೆ, ಅವ್ರಿಗೆ ಗೊತ್ತಿರಬೇಕಲ್ಲ.
ಅದನ್ನೇ ಅವ್ರು ಹೇಳ್ತಿರೋದು. ಬಹಳ ಮುಖ್ಯವಾಗಿ ಮಗು ಹುಟ್ಟಿದ ಮೇಲೆ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಬಂದು ಒಂದು ಟೆಸ್ಟ್ ಅಂತ ಹೇಳಿದ್ರು, ಅದನ್ನ ಮಾಡಿಸ್ಬೇಕು. OAE ಬರ್ಕೊಂಡಿರ್ತಾನೆ, ಆ ಟೆಸ್ಟ್ ಮಾಡಿಸಿದ್ರೆ ಮಗು ಕಿವಿ ಸರಿ ಇತ್ತೋ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಹೌದಾ? ಅವಸ್ಥೆಯಿಂದನೇ ಕಿವುಡಿರ್ಬೋದು, ಅಥವಾ ಹುಟ್ಟಿದ್ಮೇಲೆ ಯಾವ ಏನಾಗ್ಬೇಕು ಕಿವುಡ್ತನ ಬರ್ಬೇಕು ಅಂದ್ರೆ ಕಿವಿಗೆ ಏನಾದ್ರು ಹೊರಗಿನ ಫಾರಿನ್ ಬಾಡಿ ಅಂತಂದ್ರು ಹೊರಗಿನ ವಸ್ತುಗಳನ್ನ ಹಾಕೋಣದು ಯಾವುದು? ಪೆನ್ಸಿಲ್ ಹಿಡ್ಕೊಳೋದು, ಸ್ಕೂಲ್ ಹೋದಾಗ ಚಾಕ್ ಪೀಸು, ಆಮೇಲೆ ಸೀಮೆ ಸುಣ್ಣ, ಕಡ್ಡಿ ಹಿಡ್ಕೊಳೋದು, ಪಿನ್ ಹಾಕೊಳೋದು, ಒಳಗಡೆ ಕೀವು ಆಗೋದು, ತಮಟೆ ಕಿತ್ಕೊಂಡು ಹೋಗೋದು. ಹೌದಾ? ಆಮೇಲೆ.